Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಜನ ಕಾಂಗ್ರೆಸ್ ಸರ್ಕಾರಕ್ಕೆ ಹಿಡಿಶಾಪವನ್ನು ಹಾಕ್ತಾ ಇದ್ದಾರೆ. ರಾಜ್ಯದಲ್ಲಿ ದುರಾಡಳಿತ ತಾಂಡವವಾಡ್ತಾ ಇದೆ. ಸಿದ್ದರಾಮಯ್ಯ ಕೊನೆಯ ಕಾಂಗ್ರೆಸ್ ಸಿಎಂ ಅಂತ ಗೋವಿಂದ ಕಾರಜೋಳ ಹೇಳಿದ್ದಾರೆ. ಸಿದ್ದರಾಮಯ್ಯ ಆಡಳಿತಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿರುವಂತಹ ಗೋವಿಂದ ಕಾರಜೋಳ ಬಹಳ ಮುಖ್ಯವಾಗಿ ಕಾಂಗ್ರೆಸ್ ಸರ್ಕಾರದ ಆಡಳಿತದ ಕುರಿತಂತೆ ಜನಸಾಮಾನ್ಯರಿಗೆ ಅಸಮಾಧಾನ ಹೆಚ್ಚಾಗಿದೆ. ಸಿದ್ದರಾಮಯ್ಯ ಆಡಳಿತ ಬ್ರಿಟಿಷರಿಗಿಂತಲೂ ಕೆಟ್ಟದಾಗಿದೆ ಅಂತ ಉಲ್ಲೇಖ ಮಾಡಿದ್ದಾರೆ.
ಸಿದ್ದರಾಮಯ್ಯನವ್ರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಎರಡೂವರೆ ವರ್ಷ ಆಯ್ತು. ಅವ್ರ ದುರಾಡಳಿತ, ಅವ್ರ ಭ್ರಷ್ಟಾಚಾರ, ಅಭಿವೃದ್ಧಿ ರಹಿತ ಆಡಳಿತಕ್ಕೆ ಜನ ರೋಷ ಹೋಗಿದ್ದಾರೆ.
ಅಣ್ಣ, ಲೋಗೋ ಕರೆಕ್ಟ್ ಹೇಳ. ಚೌಣಣ್ಣ, ಲೋಗೋ ಲೋಗೋ.
ಅಷ್ಟೇ ಅಲ್ಲ, ಜನ ಹಿಡಿ ಶಾಪ ಹಾಕ್ತಾ ಇದ್ದಾರೆ. ಕಾಂಗ್ರೆಸ್ಸಿನ ಕೊನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಆಗ್ತಾರೆ. ನಾ ಬಳ್ಳಾರಿ ನೆಲದೊಳಗೆ ನಿಂತು ಹೇಳ್ತಾ ಇದ್ದೇನೆ, ಕಾಂಗ್ರೆಸ್ಸಿನ ಕೊನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ.
ಭವಿಷ್ಯ ಹೇಳಕತ್ತೀರೇನು ಸರ್?
ಭವಿಷ್ಯ ಅಲ್ಲ, ಬ ನಾನು ಶರಣರ ನಾಡದಿಂದ ಬಂದವ, ಭವಿಷ್ಯದ ಬಗ್ಗೆ ಅಲ್ಲ, ವಸ್ತುಸ್ಥಿತಿ ಸತ್ಯವನ್ನು ಹೇಳ್ತೇನೆ.